Fam, welcome back to my one more vlog. ಇವತ್ತು ದೀಪಾವಳಿ ಹಬ್ಬ, ಅಮಾವಾಸ್ಯೆ ದಿನ. ಆ್ಯಂಡ್ ಇವತ್ತು ನಾವು ಪೂಜೆ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮಾಡಿ ಪೂಜೆ ಮಾಡಿದ್ದೀನಿ. ಆಫೀಸ್ ಇದೆ, ಹೋಗಬೇಕು. And happy Deepavali to all. And ಈ ವರ್ಷ ಯಾರ್ಯಾರು ಏನೇನು ಅಂದ್ಕೊಳ್ತೀರಾ ಅದೆಲ್ಲ ಆಗಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊಳ್ತೀನಿ. ಆ್ಯಂಡ್ ಎಲ್ಲರಿಗೂ ಒಳ್ಳೇದಾಗಲಿ. ಆ್ಯಂಡ್ ಬೆಳಗ್ಗೆ ಎದ್ದು ಪೂಜೆ ಮಾಡಿದ್ದೀನಿ, ಹೇಗೆ ಮಾಡಿದ್ದೀನಿ ಅಂತ ಶೇರ್ ಮಾಡ್ಕೊಳ್ತೀನಿ. ನಿಮ್ಮ ಮನೇಲೆಲ್ಲ ಕತ್ಲೆ ಇದೆ ಇಲ್ಲಿ. ನಿಮ್ಮ ಮನೇಲೆಲ್ಲ ಹಬ್ಬ ಹೇಗೆ ಶೇರ್ ಮಾಡ್ಕೊಳ್ತೀರಾ? ಥೂ ಸಾರಿ, ಹಬ್ಬ ಹೇಗೆ ಮಾಡ್ತೀರಾ ಅಂತ ಹೇಳಿ ಎಲ್ಲರಿಗೂ. Once again happy Deepavali and be happy always. ನಾನು ಪೂಜೆ ಸಿಂಪಲಾಗೆ ಮಾಡ್ಕೊಂಡಿದ್ದೀನಿ, ಆಫೀಸ್ಗೆ ಹೋಗಬೇಕು ಅಂತ ಬೇಗ ತೋರಿಸ್ತೀನಿ. ಈ ರೀತಿ ಸಿಂಪಲಾಗಿ ಮಾಡ್ಕೊಂಡಿದ್ದೀವಿ. ದೀಪಾವಳಿ ಹಬ್ಬ ನಮ್ಮ ಮನೇಲೆಲ್ಲ ಸಿಂಪಲ್, ಅಷ್ಟೊಂದೇನು ಗ್ರ್ಯಾಂಡ್ ಇಲ್ಲ. ಪೂಜೆ ಮಾಡ್ತೀವಿ ಆ್ಯಂಡ್ ಪೂಜೆ ಮಾಡ್ತೀವಿ, ಏನು ಬೇಕಾದೋ ಅಡುಗೆ ಮಾಡ್ಕೊಂಡು ತಿನ್ನೋದು. ಆ್ಯಂಡ್ ಸೇಟುಗಳೆಲ್ಲ ಲಕ್ಷ್ಮಿ ಎಲ್ಲ ಕೂರಿಸಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಈ ರೀತಿ ಸಿಂಪಲ್ಲಾಗಿ ರಂಗೋಲಿ ಹಾಕ್ಕೊಂಡು ಬಾಗ್ಲಿಗೂ ಪೂಜೆ ಮಾಡ್ಕೊಂಡಿದ್ದೀನಿ. ಎಲ್ಲ ಮುಗಿಸಿ ಆಫೀಸ್ಗೆ ಹೋಗ್ಬೇಕಂದ್ರೆ ರೈಲ್ವೆ ಸ್ಟೇಷನಲ್ಲಿ ಒಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಆ್ಯಂಡ್ ನಾನು ನೆಕ್ಸ್ಟ್ ವ್ಲಾಗ್ ಮಾಡಿಲ್ಲ. ಈವ್ನಿಂಗ್ ಆಫೀಸ್ ಮುಗಿಸ್ಕೊಂಡು ವಿಶಾಲ್ ಮಾರ್ಟ್ಗೆ ಹೋಗಿದ್ವಿ. ಏನಕ್ಕೆ ಅಂದರೆ ಸ್ವಲ್ಪ ದೀಪ ತಗೋಬೇಕಿತ್ತು. ಅಲ್ಲಿ ದೀಪ ಸಿಗಲಿಲ್ಲ. ಆದರೂ ಏನಿದೆ ಅಂತ ನೋಡ್ಕೊಂಡು ಒಂದು ರೌಂಡ್ ಹಾಗೆ ಹಾಕ್ಕೊಂಡು ಬೇರೆ ಕಡೆಯೇ ತೊಗೊಳ್ಳೋಣ ಅಂತ ಹೋದ್ವಿ. ಈ ರೀತಿ ಎದ್ದು ನನ್ನ ನೋಡಿರಲಿಲ್ಲ, ನಾನು ಹಿಂದೆ ಕುತ್ಕೊಂಡು ಬಂದಿದ್ದೆ. ಅಮ್ಮ ಬಂದಿಲ್ಲ ಬಂದಿಲ್ಲ ಅಂತ ಕಾರ್ತಿ ಹೇಳ್ತಾಯಿದ್ರು. ಇಲ್ಲ ಅಲ್ಲಮ್ಮ ಇದೆ ಅಮ್ಮ ಇದೆ ಅಂತ ಅವ್ನು ತೋರಿಸ್ತಾ ಇದ್ದ. ಆ್ಯಂಡ್ ಫೈನಲಿ ಒಳಗಡೆ ಕೇಳಿದೆ, ಒಬ್ಬರು ಇದೆ ಅಂತ ಹೇಳಿದ್ರು. ಅದಕ್ಕೆ ಹೋಗೋಣ ಅಂತ ಹೋದ್ವಿ. ಆದರೆ ಫೈನಲಿ ಅಲ್ಲಿ ದೀಪಗಳು ಸಿಗಲಿಲ್ಲ. ದೀಪ ಅಂದರೆ ಕ್ಯಾಂಡಲ್ಸ್ ಬರುತ್ತಲ್ಲ, ಆ ಥರ ದೀಪ ಬೇಕಿತ್ತು ನನಗೆ, ಅದು ಸಿಗಲಿಲ್ಲ ಅಲ್ಲಿ. ಹಾಗೆ ಸುಮ್ಮನೆ ಒಂದು ರೌಂಡ್ ನೋಡ್ಕೊಂಡು ನಾವು ನೆಕ್ಸ್ಟು ಎಲ್ಲಿಗೆ ಹೋದ್ವಿ ಅಂದರೆ ಬೇರೆ ಕಡೆ ಇಲ್ಲಿ ರಿಲಯನ್ಸಲ್ಲೇನೋ ಸಿಕ್ತು, ಅಲ್ಲಿ ತೊಗೊಂಡು ಮಧುರಮ್ಮನ ಟೆಂಪಲ್ಗೆ ಹೋಗ್ಬೇಕಿತ್ತು ಅವತ್ತು. ಅದಕ್ಕೆ ಬೇಗ ಬೇಗ ಹೋಗೋಣ, ಆಮೇಲೆ ಮಳೆ ಬೇರೆ ಬರೋ ಥರ ಇತ್ತು. ಅದಕ್ಕೆ ಅಲ್ಲೇನು ಜಾಸ್ತಿ ನೋಡಲಿಲ್ಲ, ತೊಗೊಳಕ್ಕೂ ಆಗಲಿಲ್ಲ, ಅಲ್ಲಿಲ್ಲ ಅಂದ್ಕೊಂಡು ಹೊರ್ಟೋಗ್ಬಿಟ್ವಿ. ನನ್ನ ಮುಖ ಫುಲ್ಲು ಟಯರ್ಡ್ನೆಸ್ ಕಾಣಿಸ್ತಾ ಇರ್ಬೋದು, ಈವ್ನಿಂಗ್ ಆಗಿತ್ತಲ್ಲ, ಆಫೀಸಿಂದ ಬಂದಿದ್ದೆ. ಆ್ಯಂಡ್ ಇದು ಈ ರೀತಿ ಕ್ಯೂಟಾಗಿ ಕಾಣಿಸ್ತಾ ಇದ್ದ, ನನಗಂತೂ ತುಂಬ ಇಷ್ಟ ಆಯಿತು. ನೆಕ್ಸ್ಟು ಮದ್ದೂರಮ್ಮನ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಂತೂ ಫುಲ್ಲು ರಶ್ ಇತ್ತು, ಏನಕ್ಕಂದರೆ ಅಮಾವಾಸ್ಯೆ ಅಲ್ವಾ, ತುಂಬ ಜನ ಬಂದಿದ್ದರು. ಆ್ಯಂಡ್ ಅಲಂಕಾರನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ನನಗಂತೂ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಅಲ್ಲಿಂದ ಬಂದೆ, ಮನೆಗೆ ಬಂದು ಫ್ರೆಶ್ ಆಗಿ ಮತ್ತೆ ದೀಪ ಹಚ್ಚಿ ಕ್ಯಾತಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಕಾರ್ತಿಕೆ ಇತ್ತು. ಆ್ಯಂಡ್ ನಾವು ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದರು. ಆ್ಯಂಡ್ ಪೂಜೆನೂ ಸಹ ನಡೀತಾ ಇತ್ತು. ಕರೆಕ್ಟ್ ಟೈಮ್ಗೆ ಬಂದಿದ್ವಿ. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಪೂಜೆ ಮುಗಿಸ್ಕೊಂಡು ಪ್ರಸಾದ ಕೊಟ್ಟಿದ್ದರು, ಬಾತು ಮತ್ತು ಕೇಸರಿ ಬಾತು. ಅಲ್ಲೇ ತಿನ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು, ದೇವ್ರು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಏಯ್ಟ್ ತರ್ಟಿ ಆಗಾಗಿತ್ತು. ಇವಾಗ ಟೆಂಪಲಿಂದ ಬಂದ್ವಿ. ನಮ್ಮೂರಲ್ಲಿ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳಲ್ಲೂ ಕಾರ್ತಿಕೆ ಹಚ್ತಾರೆ ಆ್ಯಂಡ್ ಅಡುಗೆನೂ ಮಾಡಿಸ್ತಾರೆ, ಊಟನೂ ಎಲ್ಲ ಅಲ್ಲೇ ಇರುತ್ತೆ. ಕಾರ್ತಿಕೆ ಸೋಮವಾರ ಮುಗಿಯೋವರೆಗೆ, ಸೋಮವಾರ ಶುಕ್ರವಾರ ಎಲ್ಲಾದರೂ ಹಚ್ತಾ ಇರ್ತಾರೆ. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಬಂದಿರ್ತಾರೆ. ಆ್ಯಂಡ್ ದೇವ್ರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಅದನ್ನು ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ದೀಪಾವಳಿ ಹಬ್ಬದಲ್ಲಿ ಎಲ್ಲ ಪಟಾಕಿನ ಹುಷಾರಾಗಿ ಹೊಡೀರಿ ಆ್ಯಂಡ್ ಸೇಫಾಗಿರಿ ಅಂತ ಕೇಳ್ಕೊಳ್ತೀನಿ. ಖುಷಿಗೆ ಮಕ್ಳ ಕೈಲೆಲ್ಲ ಪಟಾಕಿ ಕೊಡಬೇಡಿ. ಆ್ಯಂಡ್ ಇನ್ನೇನು ಹೇಳಬೇಕು ಅಷ್ಟೇ. ನಮ್ಮೂರಲ್ಲಂತೂ ತುಂಬ ಚೆನ್ನಾಗಿ ಮಾಡ್ತಾರೆ ದೀಪಾವಳಿ ಹಬ್ಬ. ದೀಪಾವಳಿ ಹಬ್ಬದ ದಿನ ಅಂತಲ್ಲ, ಈ ಒನ್ ಮಂತ್ ಕಾರ್ತಿಕ ಮಾಸ ಮುಗಿಯೋವರೆಗೂ ಎಲ್ಲ ದೇವಸ್ಥಾನದಲ್ಲೂ ಕಾರ್ತಿಕ ಹಚ್ಚಿ ಅಡುಗೆ ಮಾಡಿಸಿ ಒಂದೊಂದು ದಿನ ಒಂದೊಂದು ದೇವಸ್ಥಾನ ಡಿವೈಡ್ ಮಾಡ್ಕೊಳ್ತಾರೆ. ಅವರು ಆ ದೇವಸ್ಥಾನದಲ್ಲಿ ಆ ದಿನ ಮಾಡ್ತಾರೆ, ಎಲ್ಲರೂ ಅವತ್ತು ಅಲ್ಲಿ ಹೋಗ್ತಾರೆ. ಹಳ್ಳಿಗಳಲ್ಲೇ ಚಂದ, ಸಿಟೀಲಿ ಆ ಥರ ಏನಿರಲ್ಲ. ಅವ್ರು ಇಷ್ಟ ಬಂದಿದ್ದ ದೇವಸ್ಥಾನಕ್ಕೆ ಹೋಗ್ಬೋದು, ಬರ್ಬೋದು. ಆದರೆ ಹಳ್ಳಿಗಳಲ್ಲಿ ಆಗಲ್ಲ, ಎಲ್ಲರೂ ಒಟ್ಟಿಗೆ ಸೇರ್ತಾರೆ. ಆ್ಯಂಡ್ ಊರವರೆಲ್ಲ ಸೇರ್ಕೊಂಡು ಮಾಡಿದ್ರೆ ಅದ್ರದ್ದು ಮಜನೇ ಬೇರೆ, ಒಬ್ಬೊಬ್ಬರೇ ಮಾಡೋದಕ್ಕಿಂತ ಅಲ್ವಾ? ನಿಮಗೆಲ್ಲ ಹೇಗಿಷ್ಟ? ಹಳ್ಳಿ ಇಷ್ಟನಾ ಸಿಟಿ ಇಷ್ಟನಾ? ನನಗಂತೂ ಹಳ್ಳಿನೇ ಇಷ್ಟ. ಅದು ನಮ್ಮ ದೇಶಹಳ್ಳಿ ಅಂತೂ ಫುಲ್ ಇಷ್ಟ. ಇದು ನೋಡೋದಕ್ಕೆ ಸಿಟಿ ಥರನೇ ಇದೆ, ಆದರೆ ಹಳ್ಳಿ ಫುಲ್ಲು ಗ್ರೀನರಿ ಆ್ಯಂಡ್ ಶುದ್ಧವಾದ ಗಾಳಿ ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಹತ್ರದಲ್ಲೇ ಕೆರೆ, ತಿನ್ನೋದಕ್ಕೆ ಫಿಶ್ ಎಲ್ಲ ಸಖತ್ತಾಗಿರುತ್ತೆ. ಆ್ಯಂಡ್ ಈ ನಾನು ಬಂದು ಮಧುರಮ್ಮಂಗೆ ಹೋಗಿದ್ದೆ, ಅಲ್ಲಿಂದ ಬಂದೆ, ಬಂದು ದೀಪ ಹಚ್ಚಿ ಇಮಿಡಿಯೇಟ್ ಇಲ್ಲಿ ಹೋಗಿದೆ. ಇವಾಗ ಬಂದು ಡ್ರೆಸ್ ಚೇಂಜ್ ಮಾಡ್ಕೊಂಡು ಕೂತಿದ್ದೆ. ಆ್ಯಂಡ್ ಯದು ಇನ್ನೂ ಬಂದಿಲ್ಲ, ಅವ್ರ ಅಪ್ಪನ ಜೊತೆ ಬನ್ನಿ ಅಂತ ನಾನು ಪ್ರಿಯಾ ನಡ್ಕೊಂಡು ಬಂದ್ವಿ. ಅವನಿನ್ನೂ ಬಂದಿಲ್ಲ, ಅವ್ರು ಅಲ್ಲೇ ಇದ್ದಾರೆ. ಅವನು ಬಂದಮೇಲೆ ನೋಡಬೇಕು ಏನು ಮಾಡೋದು, ಮಲ್ಕೊಳ್ಳೋದ ಇಲ್ಲ ಆಟ ಆಡ್ತಾನ ಗೊತ್ತಿಲ್ಲ. ಆ್ಯಂಡ್ ಆದರೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ ನೋಡಿ.
ಇದು ದೀಪಾವಳಿ ಹಬ್ಬದ ದಿನ ಈವ್ನಿಂಗ್ ನಾನು ದೀಪ ಹಚ್ಬೇಕು ಅಂದ್ಕೊಂಡೆ, ಆದರೆ ಮಳೆ ತುಂಬ ಬರ್ತಾಯಿತ್ತು. ಆದರೂ ಹೇಗೋ ಇರಲಿ ಅಂತ ಸ್ವಲ್ಪ ದೀಪಗಳು ಹಚ್ಚಿದ್ದೆ.
ಈವ್ನಿಂಗ್
ಆದರೆ ಮಳೆಗೆ ಎಲ್ಲ ಕೆಟ್ಟೋಗ್ತಾಯಿತ್ತು. ಆ್ಯಂಡ್ ಮಳೆ ಎಷ್ಟು ಅಂದರೆ ಫುಲ್ಲು ಮಾರ್ನಿಂಗಿಂದನೂ ಫುಲ್ ಮಳೆ, ಏನು ಮಾಡೋಕ್ಕೂ ಮೂಡಿಲ್ಲ. ಆ್ಯಂಡ್ ಈ ರೀತಿ ದೀಪ ಹಚ್ಕೊಂಡಿದ್ದೆ. ಆ್ಯಂಡ್ ನನ್ನ ಹಸ್ಬೆಂಡ್ಗೆ ನಾನು ಬರೀ ಫ್ಲವರ್ ಪಾಟ್ ಮತ್ತು ಸುಸ್ರು ಬತ್ತಿ ತೊಗೊಂಡು ಬನ್ನಿ ಅಂದರೆ ಅವರು ಬಾಕ್ಸೇ ತೊಗೊಂಬಂದ್ಬಿಟ್ಟಿದ್ರು.
ಯಾವ್ದು ಹಚ್ಚೋಣ ಫಸ್ಟು?
ನಾನಂತೂ ಅವ್ರಿಗೆ ಚೆನ್ನಾಗಿ ಬೈಕೊಂಡು ಇಷ್ಟು ಪಟಾಕಿ ಯಾರು ಹೊಡಿತಾರೆ ಅಂತ ಸುಮ್ಮನೆ ಸಿಂಪಲ್ಲಾಗಿ ಸ್ವಲ್ಪ ಸ್ವಲ್ಪ ಸುಸ್ರು ಬತ್ತಿ ಉಕ್ಕುಂದ ಎಲ್ಲ ಹೊಡೆದ್ವಿ. ಆ್ಯಂಡ್ ನನ್ನ ಹಸ್ಬೆಂಡ್ ಸ್ವಲ್ಪ ಹೊಡೆದ್ರು, ಇನ್ನು ಮಿಕ್ಕಿದ್ದೆಲ್ಲ ಪಟಾಕಿ ಕೊಟ್ಟು ಕಳಿಸ್ಬಿಟ್ವಿ. ನಮಗೆ ದೊಡ್ಡ ದೊಡ್ಡ ಪಟಾಕಿ ಎಲ್ಲ ಇಷ್ಟ ಆಗಲ್ಲ. ಆ್ಯಂಡ್ ಸ್ಮೆಲ್ಲೂ ಅಷ್ಟೇ ನನಗೆ ಇಷ್ಟ ಆಗಲ್ಲ. ಅವತ್ತು ಅಷ್ಟು ಹೊಡೆದಿದ್ದಕ್ಕೆ ಮೂಗೆಲ್ಲ ಫುಲ್ ಕಟ್ಕೊಬಿಟ್ಟಿತ್ತು. ಆದರೆ ಹೊಡಿಬೇಕಂತ ಖುಷಿ, ಆದರೆ ತುಂಬ ಹೊಗೆ ಬರುತ್ತೆ. ಆ್ಯಂಡ್ ನನ್ನ ಮಗ ಅಂತೂ ಹೆದ್ರ್ಕೊಂಡು ಆಚೆಗೆ ಬಂದಿಲ್ಲ. ಈಗ ನಾನು ಸ್ವಲ್ಪ ಪಟಾಕಿ ಹೊಡೆದೆ. ನಾನು ಹೇಳ್ಬೇಕಂದ್ರೆ ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಹೊಡೆದಿದ್ದೆ, ಅದು ಬಿಟ್ಟು ಆಲ್ಮೋಸ್ಟ್ ಟೆನ್ ಫಿಫ್ಟೀನ್ ಇಯರ್ಸ್ ಆದಮೇಲೆ ಈ ವರ್ಷವೇ ಪಟಾಕಿ ಹೊಡೆದಿದ್ದು. ಅದು ಏನಕ್ಕೆ ಅಂದರೆ ನನ್ನ ಮಗನಿಗೋಸ್ಕರ ತರಿಸ್ದೆ. ಆದರೆ ಅವನು ಹೆದ್ರ್ಕೊಂಡು ಹೊಡಿಲೇ ಇಲ್ಲ ಪಾಪ. ಈ ವರ್ಷವೇ ಹೊಡೆದಿದ್ದು. ನಾನು ಪಟಾಕಿ ಎಲ್ಲ ಅಷ್ಟೊಂದು ಹೊಡಿತಾ ಇರಲಿಲ್ಲ. ನನಗೆ ದೀಪ ಹಚ್ಚೋದು, ಸೈಲೆಂಟಾಗಿ ಪೂಜೆ ಮಾಡೋದು ಆ ಥರ ಅಂದರೆ ತುಂಬ ಇಷ್ಟ. ಆ್ಯಂಡ್ ಈ ರೀತಿ ಸರ ಪಟಾಕಿ ಎಲ್ಲ ಇತ್ತಲ್ಲ, ಅದೆಲ್ಲ ಅವ್ರು ಹೊಡೆದ್ರು. ಆ್ಯಂಡ್ ಬಾಂಬ್ಗಳೆಲ್ಲ ಹೊಡಿಲಿಲ್ಲ, ನನಗೆ ಭಯ ಆಗುತ್ತೆ. ಆದಮೇಲೆ ನನ್ನ ಮಗ ತುಂಬ ಅಳ್ತಾಯಿದ್ದ. ಆಮೇಲೆ ಮಳೆ ಬೇರೆ ಇತ್ತಲ್ಲ, ಸ್ವಲ್ಪ ಆವಾಗ ನಿಂತಿತ್ತು. ಕಾರ್ತಿನೂ ಸ್ವಲ್ಪ ಹೊಡೆದ್ರು. ಆ್ಯಂಡ್ ಈ ರೀತಿ ನಾವು ಈ ವರ್ಷ ದೀಪಾವಳಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ವಿ ಸಿಂಪಲ್ಲಾಗೆ. ಆದರೆ ಮಳೆ ಮಾತ್ರ ಚೆನ್ನಾಗಿ ಬಂತು. ಆ್ಯಂಡ್ ನೀವೆಲ್ಲ ಹೇಗೆ ಮಾಡಿದ್ರಿ? ಎಲ್ಲರೂ ಇದೇ ರೀತಿ ಮಾಡಿರ್ತಾರೆ. ಆಲ್ಮೋಸ್ಟ್ ಒಬ್ಬೊಬ್ಬರು ಲಕ್ಷ್ಮೀ ಪೂಜೆ ಮಾಡಿರ್ತಾರೆ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮಾಡಿಲ್ಲ ಅಂದವರು. ಆ್ಯಂಡ್ ಸ್ವಲ್ಪ ಜನ ಗಾಡಿ ಪೂಜೆನ ಇವಾಗ ಮಾಡ್ತಾರೆ. ನಾವು ಆಲ್ಮೋಸ್ಟ್ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮೀ ಪೂಜೆ ಮಾಡಿರ್ತೀವಿ. ಆ್ಯಂಡ್ ಆಯುಧ ಪೂಜೆಯಲ್ಲಿ ಗಾಡಿ ಎಲ್ಲ ಪೂಜೆ ಮಾಡಿರೋದ್ರಿಂದ ದೀಪಾವಳಿ ಸಿಂಪಲ್ಲಾಗಿ ಅಡುಗೆ ಮಾಡ್ಕೊಂಡು ಪೂಜೆ ಮಾಡಿಕೊಂಡು ಟೆಂಪಲ್ಗೆ ಹೋಗಿದ್ದು ಬಂದ್ವಿ. ಆ್ಯಂಡ್ ನಾವು ಪಟಾಕಿ ಹೊಡಿತಿದ್ದಿದ್ದು ನೋಡಿ ನೆಕ್ಸ್ಟು ನಮ್ಮನೆ ಪಕ್ಕದ ಮಕ್ಕಳೆಲ್ಲ ಬಂದಿದ್ದರು. ಅವ್ರಿಗೂ ಸ್ವಲ್ಪ ಪಟಾಕಿ ಕೊಟ್ಟು ಕಳಿಸಿದ್ದೆ. ಆಮೇಲೆ ಮತ್ತೆ ಬಂದಿದ್ದರು ಆ ಪಟಾಕಿ ಹೊಡೆದ್ಬಿಟ್ಟು. ಆದಮೇಲೆ ಅವ್ರಿಗೂ ಗಲಾಟೆ ಮಾಡಿಬಿಡಿ, ಸೈಲೆಂಟಾಗಿರಿ ಅಂತ ಹೇಳಿ ಅವ್ರಿಗೂ ಪಟಾಕಿ ಹಚ್ಚಿ ಕೊಟ್ಟೆ. ಆ್ಯಂಡ್ ನಾನು ಸುಸ್ರು ಬತ್ ಕರೆಂಟ್ ಬೇರೆ ಹೊರ್ಟೋಗ್ಬಿಡ್ತು. ನನ್ನ ಹಸ್ಬೆಂಡ್ಗೆ ಬೈತಾ ಇದ್ದೆ, ನೋಡಿ ನೀವು ಆವಾಗಲೇ ವೀಡಿಯೋ ಮಾಡಿ ಅಂದರೆ ಮಾಡಲಿಲ್ಲ, ಇವಾಗ ಪವರ್ ಬೇರೆ ಹೊರ್ಟೋಯ್ತು, ಬೀದಿ ಲೈಟು ಇಲ್ಲ, ಕತ್ತಲೆ ಅಂತ ಅವರು ಇಲ್ಲ ಕಾಣಿಸುತ್ತೆ ಅಂತ ವೀಡಿಯೋ ಮಾಡಿಕೊಡ್ತಾಯಿದ್ರು. ಆ್ಯಂಡ್ ಕನೂನು ಅಷ್ಟೇ ಹೆದ್ರುಕೊಳ್ತಾ ಇದ್ದ, ಸುಸ್ರು ಬತ್ತಿ ಹಚ್ತಾ ಇದ್ದ. ಅಲ್ಲಿ ಹೂಕುಂದ ಹಚ್ಚು ಅಂದರೆ ಅವನು ಹೆದ್ರುಕೊಳ್ತಾ ಇದ್ದ. ಫೈನಲಿ ನಾನೇ ಹಚ್ಚಿದೆ. ಹೇಳ್ಬೇಕಂದ್ರೆ ನಾನೇ ಪಟಾಕಿ ಹೊಡೆದು, ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಪಟಾಕಿ ಹೊಡೆದಿದ್ದು.
ಮಕ್ಳುಗಳಿಗೇನು ಅಷ್ಟೊಂದು ಹೊಡಿಯಲ್ಲ, ಅವ್ರು ಸುಸ್ರು ಬತ್ತಿ ಒಂದು ಹಚ್ತಾರೆ. ಆ್ಯಂಡ್ ಒಂಥರ ಚೆನ್ನಾಗಿತ್ತು ಹಬ್ಬ, ಆದರೆ ತುಂಬ ಹೊಗೆ. ನನಗಂತೂ ಹೊಗೆ ಡಸ್ಟ್ ಅದೆಲ್ಲ ಆಗ್ಬರೋದೇ ಇಲ್ಲ ಅಷ್ಟೊಂದು. ನೆಕ್ಸ್ಟು ಈ ರೀತಿ ಹೊಡೆದ್ವಿ, ಸ್ವಲ್ಪ ಮಿಕ್ತು. ಆ್ಯಂಡ್ ಅದನ್ನು ಮನೇಲಿ ಇಟ್ಕೊಳ್ಳೋಕ್ಕೂ ಭಯ, ಏನಕ್ಕಂದರೆ ಮಕ್ಕಳಿರ್ತಾರೆ, ಅವ್ರು ಏನಾದರೂ ಮುಟ್ಟಿ ಬ್ಲಾಸ್ಟ್ ಆದರೆ ಸರಿಯಿಲ್ಲ. ಅದು ನನ್ನ ಮಕ್ಕಳಂತೂ ಕಿತಾಪತಿ ಅಂದರೆ ಕಿತಾಪತಿ. ಅದಕ್ಕೆ ಅವ್ರು ಸರಿ ಇರಲ್ಲ ಅಂದ್ಬಿಟ್ಟು ನಾನು ಕೊಟ್ಟು ಕಳಿಸ್ಬಿಟ್ಟೆ. ನನ್ನ ಹಸ್ಬೆಂಡ್ ಇರಲಿ ಬಿಡು, ಇನ್ನೂ ಹೊಡಿಯೋಣ, ಒಂದು ಮಂತ್ ಇದೆಯಲ್ಲ ಹೊಡಿಯೋಣ ಅಂತ ಹೇಳ್ತಾಯಿದ್ರು. ಅಪ್ಪ ಬೇಡಕ್ಕೆ ಬೇಡ, ಫಸ್ಟು ತೊಗೊಂಡೋಗಿ ಕೊಡಿ ಅಂತ ಕೊಟ್ಬಿಟ್ಟು ನಾವು ಎಲ್ಲ ಊಟ ಮಾಡ್ಕೊಂಡು ಮಲ್ಕೊಂಡ್ವಿ ಅವತ್ತು. ಆ್ಯಂಡ್ ನಮ್ಮ ಮೈರಾನು ತುಂಬ ಹೆದ್ರುಕೊಳ್ತಾ ಇತ್ತು, ಅದೇ ನಮ್ಮ ಮೈರಾ. ಇವಾಗ ಕನು ಬಂದ ಮತ್ತು ಆ ಮಕ್ಕಳು ಬಂದಿದ್ದರು, ಎಲ್ಲರಿಗೂ ಹಸ್ಕೊಟ್ಟು ಅವರು ಇಟ್ಕೊಂಡಿದ್ರು. ಆ್ಯಂಡ್ ಸಾಕು ಹೋಗಿ ಮನೆಗೆ ಎಲ್ಲರೂ ಮಲ್ಕೊಳ್ಳಿ, ಟೈಮ್ ಆಯಿತು ಅಂತ ಅವ್ರನ್ನೂ ಹಸ್ಸಾದ್ಮೇಲೆ ಎಲ್ಲರನ್ನೂ ಕಳಿಸ್ದೆ. ಆ್ಯಂಡ್ ನಾವು ಕೂಡ ಹೋದ್ವಿ. ನೋಡಿ ಈ ರೀತಿ ಎಲ್ಲ ಮಕ್ಕಳು ಹಚ್ತಾ ಇದ್ದಾರೆ. ಮಕ್ಕಳಿಗೆಲ್ಲ ಖುಷಿ, ಏನಕ್ಕಂದರೆ ಅವ್ರಿಗೇನೋ ಒಂಥರ ಕ್ಯೂರಿಯಾಸಿಟಿ ಇರುತ್ತೆ, ನಮಗೆಲ್ಲ ಭಯ ಎಲ್ಲಿ ಸುಟ್ಕೊಬಿಡ್ತಾರೋ ಏನೋ ಅಂತ. ಆ್ಯಂಡ್ ನನ್ನ ಮಗ ಅಂತೂ ಒಳಗೇ ಇದ್ದ, ಅವನು ಆಚೆ ಬರುತ್ತಾನೇ ಇರಲಿಲ್ಲ. ಆ್ಯಂಡ್ ಇಷ್ಟೇ ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. And thanks for watching.